ಈ ವರ್ಷದ ನೀಟ್ ರಿಸಲ್ಟ್ ಬಂದಿದೆ. ಎನ್ ಟಿ ಎ ಎಕ್ಸಾಮ್ ಏನು ಕಂಡಕ್ಟ್ ಮಾಡಿತ್ತು ನೀಟ್ ಆಲ್ ಓವರ್ ಇಂಡಿಯಾ, ಅದರ ರಿಸಲ್ಟ್ ಬಂದಿದೆ. ಈ ವರ್ಷ ಪೇಪರು ತುಂಬ ಡಿಫಿಕಲ್ಟ್ ಇತ್ತು, ಅಂಥದ್ರಲ್ಲೂ ಕೂಡ ನಮ್ಮ ಮಕ್ಕಳು ಒಂದು ಒಳ್ಳೆಯ ಪರ್ಫಾರ್ಮೆನ್ಸನ್ನು ಮಾಡಿದ್ದಾರೆ. ಆಲ್ ಓವರ್ ಇಂಡಿಯಾ ಕೂಡ ರಿಸಲ್ಟು ಸ್ವಲ್ಪ ಸ್ಕೋರ್ ಕಡಿಮೆ ಆಗಿದೆ, ಅಂಥದ್ರಲ್ಲೂ ಕೂಡ ನಮ್ಮ ಮಕ್ಕಳು ಒಳ್ಳೆ ರಿಸಲ್ಟನ್ನು ತೊಗೊಂಡಿದ್ದಾರೆ. ಲಾವಣ್ಯ ಸಿ ಅಂತಕ್ಕಂಥ ಮಗು ಐನೂರ ಐವತ್ನಾಲ್ಕು ಮಾರ್ಕ್ಸನ್ನು ಸ್ಕೋರ್ ಮಾಡಿದೆ ಏಳ್ನೂರ ಇಪ್ಪತ್ತಕ್ಕೆ. ಜೀವಿತಾ ವೈ ನಾನ್ನೂರ ಎಂಬತ್ತು, ಶಶಾಂಕ್ ಸಿ ಜೆ ನಾನ್ನೂರ ಎಪ್ಪತ್ತೇಳು, ಯತೀಶ್ ಜಿ ಆರ್ ನಾನ್ನೂರ ಅರವತ್ತೇಳು, ಅಂಕಿತಾ ಕೃಷ್ಣಮೂರ್ತಿ ನಾನ್ನೂರ ಅರವತ್ತ್ನಾಲ್ಕು, ಚಗನ್ ಪಟೇಲ್ ನಾನ್ನೂರ ಆರು, ಹರ್ಷಿತಾ ದಾಸ್ ಮುನ್ನೂರ ಎಂಬತ್ತೇಳು, ದಿಶಾ ಆರ್ ಮುನ್ನೂರ ಐವತ್ತು. ಸುಮಾರು ಎಂಟು ವಿದ್ಯಾರ್ಥಿಗಳು ಮುನ್ನೂರೈವತ್ತಕ್ಕಿಂತ ಹೆಚ್ಚು ಅಂಕಗಳನ್ನ ಪಡೆದು ಎಮ್ ಬಿ ಬಿ ಎಸ್ಗೆ ಸೀಟ್ ಅವ್ರಿಗೆ ಆಲ್ಮೋಸ್ಟು ಎಲ್ಲರಿಗೂ ಸಿಗುತ್ತೆ ಎಂಟು ಜನಕ್ಕೂ. ಇಂಥ ಒಂದು ಕಷ್ಟವಾದ ಪೇಪರ್ ಇದ್ದ ಕಾಲದಲ್ಲೂ ಕೂಡ ಅತ್ಯುತ್ತಮವಾದ ರಿಸಲ್ಟನ್ನು ಕೊಟ್ಟಿದ್ದಾರೆ. ಈ ರಿಸಲ್ಟ್ಗೆ ಬರೋಕ್ಕೆ ಮುಖ್ಯ ಕಾರಣಕರ್ತರು ನಮ್ಮೆಲ್ಲ ಟೀಚರ್ಸು. ಪ್ರತಿ ಮಗುನೂ ಕೂಡ ಅವ್ರು ಕೇರ್ ಮಾಡಿ ಅವ್ರಿಗೆ ಪ್ರತಿ ವಾರ ಕೂಡ ನೀಟ್ ಟೆಸ್ಟನ್ನು ಮಾಡಿ ಒ ಎಮ್ ಆರ್ ಶೀಟ್ನ ಕೊಟ್ಟು ನೀಟ್ ಟೆಸ್ಟ್ಗಳನ್ನ ಮಾಡ್ತಾಯಿದ್ವಿ. ಟೆಸ್ಟ್ ಆದಮೇಲೆ ಪ್ರತಿ ಓನ್ಲಿ ಫಾರ್ ಕಾಂಪಿಟೇಟಿವ್ ಏನು ಮಾರ್ಕ್ಸ್ ಬರುತ್ತೆ ಅದ್ರ ಮೇಲೇ ಪೇರೆಂಟ್ಸ್ ಮೀಟಿಂಗ್ನ ಕರೆದು ಅವರು ಸುಮ್ಮನೆ ಎ ಬಿ ಸಿ ಡಿ ಗುರ್ತಾಗಬಾರ್ದು, ಅವ್ರು ನಿಜವಾಗ್ಲೂ ಅವ್ರು ಜೆನ್ಯೂನಾಗಿ ವರ್ಕ್ ಮಾಡ್ತಿದ್ದಾರೆ ಅನ್ನೋದನ್ನ ಪೇರೆಂಟ್ಸಿಗೆ ತೋರ್ಸೋಕ್ಕೆ ಪೇರೆಂಟ್ಸ್ನ ಕರೆದು ನಾವು ಅವ್ರಿಗೆ ಇನ್ಫಾರ್ಮೇಷನ್ನ ಕೊಡ್ತಾಯಿದ್ವಿ. ಅದ್ರ ಜೊತೆಗೆ ಒಂದು ಪ್ರತಿ ತಿಂಗಳು ಗ್ರ್ಯಾಂಡ್ ಟೆಸ್ಟನ್ನು ಮಾಡ್ತಾಯಿದ್ವಿ. ಆ ಆ ರೀತಿ ಆಲ್ಮೋಸ್ಟು ಸೆಕೆಂಡ್ ಇಯರಲ್ಲಿ ಸೆವೆನ್ ಮಂತ್ಸು ನಾವು ಕಾಂಪಿಟೇಟಿವ್ ಎಕ್ಸಾಮ್ಗೋಸ್ಕರನೇ ಕೆಲಸ ಮಾಡಿದ್ವಿ. ಅದರೆಲ್ಲರ ಪರಿಣಾಮ ಒಂದು ಒಳ್ಳೆಯ ಅತ್ಯುತ್ತಮವಾದ ಫಲಿತಾಂಶ ಬಂದಿದೆ. ಈ ಎಲ್ಲ ಫಲಿತಾಂಶಕ್ಕೆ ಕಾರಣಕರ್ತರಾದ ನಮ್ಮ ಟೀಚರ್ಸು, ನಮ್ಮ ಮ್ಯಾನೇಜ್ಮೆಂಟು, ವೈಸ್ ಪ್ರಿನ್ಸಿಪಾಲು ಮತ್ತು ಎಲ್ಲ ಡಿಪಾರ್ಟ್ಮೆಂಟ್ನ ಎಚ್ ಒ ಡಿಗಳು ಮತ್ತು ಪೇರೆಂಟ್ಸು, ಸ್ಟೂಡೆಂಟ್ಸು ಮತ್ತು ಎಲ್ಲ ನೆಲಮಂಗಲದ ಎಲ್ಲ ಜನಗಳ ಸಹಕಾರ ತುಂಬ ಮುಖ್ಯವಾಗಿತ್ತು. ಅವರೆಲ್ಲರಿಗೂ ಧನ್ಯವಾದ ಅರ್ಪಿಸೋಕ್ಕೆ ನಾನು ಇಷ್ಟಪಡ್ತೀನಿ. Thank you, thank you
Nelamangala ತಾಲೂಕಲ್ಲಿ ಹಲವು ಕಾಲೇಜುಗಳಿದೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ಬಂದಾಗ ಹೊಯ್ಸಳ ಕಾಲೇಜ್ ಯಾಕೆ ಫಸ್ಟ್ ಇರ್ತದೆ? ಯಾವ ರೀತಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ರೆ ತಾವು?
ಸರ್. ಈಗ ಏನಾಗಿದೆ, ಇನ್ನು ಪಿ ಯು ಸಿ ರಿಸಲ್ಟ್ ಮೇಲೆ ಒಂದ್ರ ಮೇಲೇ ನಾವು ಅವ್ರಿಗೆ ಒಂದು ಅತ್ಯುತ್ತಮವಾದ ಇಂಜಿನಿಯರಿಂಗ್ ಸೀಟ್ ಆಗಲಿ ಮೆಡಿಕಲ್ ಸೀಟ್ ಆಗಲಿ ಸಿಗಲ್ಲ, ನಿಮಗೆ ಗೊತ್ತಿದೆ. ಆರುನೂರು ಆರುನೂರು ಅಂಕ ತಗೊಂಡ್ರು ಕೂಡ ನೀಟ್ ಮಾರ್ಕ್ಸ್ ಮೇಲೆ ಮತ್ತು ಜೆ ಇ ಮಾರ್ಕ್ಸ್ ಮೇಲೆ ಮತ್ತು ಸಿ ಇ ಟಿ ಮಾರ್ಕ್ಸ್ ಮೇಲೇ ಅವ್ರಿಗೆ ಇಂಜಿನಿಯರಿಂಗ್ ಸೀಟ್ ಮತ್ತು ಮೆಡಿಕಲ್ ಸೀಟ್ ಸಿಗೋದು. ಅದರಿಂದ ನಾವು ಎಷ್ಟೇ ಚೆನ್ನಾಗಿ ಥಿಯರಿ ಓದಿಸಿದ್ರು ಕೂಡ ನಾವು ಅಲ್ಟಿಮೇಟ್ಲಿ ಕೊನೆಗೆ ಮ್ಯಾಟ್ರ್ ಆಗ್ತಕ್ಕಂಥದ್ದು ಅವರ ನೀಟ್ ಮಾರ್ಕ್ಸು ಮತ್ತು ಜೆ ಇ ಮಾರ್ಕ್ಸು. ಅದಕ್ಕೆ ನಾವೇನು ಮಾಡ್ತೀವಿ, ಸೆಕೆಂಡ್ ಇಯರಲ್ಲಿ ಒಂದು four to four and half ಮಂತ್ಸಲ್ಲಿ ಥಿಯರಿನ ಮುಗಿಸಿ ಇನ್ನು almost seven months only competi NEET ಎಕ್ಸಾಮ್ಗೆ ನೀಟೇ separate, J E separate, C E T separate ಸೆಕ್ಷನ್ಗಳನ್ನ ಮಾಡಿಕೊಂಡು ಪ್ರತಿ ವಾರ ಕೂಡ ಪ್ರತಿ ಮಂಡೇ ಅವ್ರಿಗೆ ನಾವು ಈ ಕಾಂಪಿಟೇಟಿವ್ ಎಕ್ಸಾಮ್ ರೀತಿಯಲ್ಲೇ ನಾವು ಟೆಸ್ಟ್ಗಳನ್ನ ಮಾಡಿ ಅದ್ರ ಮಾರ್ಕ್ಸನ್ನು ಪೇರೆಂಟ್ಸಿಗೆ ಕೊಟ್ಟು ಪೇರೆಂಟ್ಸ್ಗೆ ಮತ್ತು ಮಕ್ಕಳಿಗೆ ಇದ್ರ ಬಗ್ಗೆ ಸ್ಟಾರ್ಟಿಂಗಿಂದನೇ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಹೋಗ್ತೀವಿ. ಯಾವಾಗ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಯಾವಾಗ ಮಕ್ಕಳು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾರೆ ನಿಜವಾಗ್ಲೂ ಅವ್ರು ಸಕ್ಸಸ್ ಕಾಣ್ತಾರೆ ಅನ್ನೋದು ನಮ್ಮ ನಂಬಿಕೆ.
ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅಂತಲೇ ಏನಾದ್ರು ಟೀಚರ್ಸ್ ಏನಾದರೂ ನೇಮಕ ಮಾಡಿದ್ದಾರೆ ಸರ್?
ಇಲ್ಲ ಸರ್, ನಮ್ಮಲ್ಲಿರ್ತಕ್ಕಂಥ ನಾಲ್ಕು ಮೂರರಿಂದ ನಾಲ್ಕು ಜನ ಟೀಚರ್ಸು ಕಾಂಪಿಟೇಟಿವ್ ಎಕ್ಸಾಮ್ ಮಾಡೋಕ್ಕೆ ಅಂತಲೇ ಅವರು ಅಷ್ಟು ಕೆಪಾಸಿಟಿ ಇರೋರನ್ನೇ ಅಪಾಯಿಂಟ್ ಮಾಡ್ಕೊಂಡಿರ್ತೀವಿ. ಆ ಥರ ಕ್ಯಾಟಗರಿ ನಾವು ಕ್ಯಾಟಗರೈಸ್ ಮಾಡದಿದ್ರು ಕೂಡ ನಮ್ಮಲ್ಲಿರೋ ಎಲ್ಲ ಟೀಚರ್ಸು ಕೇಪಬಲ್ ಇರ್ತಾರೆ. ನಾವು ಕ್ಲ ಟೀಚರ್ಸ್ನ ಸೆಲೆಕ್ಷನ್ ಮಾಡಬೇಕಾದ್ರೂ ಕೂಡ ಬೇರೆ ಬೇರೆ ಮೋಡಲ್ ಸೆಲೆಕ್ಟ್ ಮಾಡೋದ್ರಿಂದ ನಾಲ್ಕರಿಂದ ಐದು ಜನ ಟೀಚರ್ಸು ಕಾಂಪಿಟೇಟಿವ್ ಎಕ್ಸಾಮ್ ಮಾಡೋಕ್ಕೆ ಒಂದು ಅತ್ಯುತ್ತಮವಾದ ಎಬಿಲಿಟಿನ ಹೊಂದಿರೋರನ್ನೇ ಇಟ್ಕೊಂಡಿದ್ದೀವಿ ಸರ್ ನಾವು.
ಸರ್, ರ್ಯಾಂಕ್ ಬರೋದ್ರಿಂದ ವಿದ್ಯಾರ್ಥಿಗಳಿಗೆ ಏನೆಲ್ಲ ಅನುಕೂಲ ಆಗುತ್ತೆ?
ಸರ್, ಅವರು ಅವರು ಒಳ್ಳೆ ಮಾರ್ಕ್ಸ್ ಮೇಲೆ ಮತ್ತು ರ್ಯಾಂಕ್ ಮೇಲೆ ಅವ್ರಿಗೆ ಅಲ್ಲಿ ಕರ್ನಾಟಕದಲ್ಲಿ ಒಳ್ಳೆ ಇಂಜಿನಿ ಇದು ಮೆಡಿಕಲ್ ಕಾಲೇಜ್ಗಳಲ್ಲಿ ಸೀಟ್ ಸಿಗುತ್ತೆ. ನಿಮಗೆ ಗೊತ್ತಿದೆ, ಕಳೆದ ವರ್ಷಗಳಲ್ಲೂ ಕೂಡ ರಾಮಯ್ಯ ಇರ್ಬೋದು, ಬಿ ಎಮ್ ಸಿ ಇರ್ಬೋದು, ಮತ್ತು ಸಿದ್ಧಾರ್ ಇದು ಸಿದ್ಧಾರ್ಥ್ ಇದು ಇದು ಸಪ್ತಗಿರಿ ಇರ್ಬೋದು, ಈ ಎಲ್ಲ ಮೆಡಿಕಲ್ ಕಾಲೇಜ್ಗೂ ನಮ್ಮ ಮಕ್ಕಳುಗಳು ಹೋಗಿದ್ದರು ಲಾಸ್ಟ್ ಇಯರ್ ಕೂಡ. ಗುಲ್ಬರ್ಗ ಇನ್ಸ್ಟಿಟ್ಯೂಟ್ ಆ್ಯಂಡ್ ಮೆಡಿಕಲ್ ಸೈನ್ಸಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಆಲ್ರೆಡಿ ನಮ್ಮ ಮಕ್ಕಳು ಓದ್ತಿದ್ದಾರೆ, ಮೆಡಿಕಲ್ಸ್ ಇದು ಏನು ಮೆಡಿ ಮೆಡಿಸಿನ್ ಓದ್ತಿದ್ದಾರೆ. ಹಂಗೆ ಅದೇ ರೀತಿ ಈ ಮಕ್ಕಳುಗಳು ಕೂಡ ಅಂಥ ಮೆಡಿಕಲ್ ಕಾಲೇಜ್ಗಳಲ್ಲಿ ಕಡಿಮೆ ಫೀಸಲ್ಲಿ, ಏನು ಸುಮಾರು ಒಂದರಿಂದ ಒಂದೂವರೆ ಲಕ್ಷ ಫೀಸ್ ಇರ್ತದೆ ಅವ್ರಿಗೆ ವರ್ಷಕ್ಕೆ. ಅದೇ ನಾವು ಪೇಮೆಂಟ್ ಸೀಟ್ಗೆ ಹೋದಾಗ ಐವತ್ತು ಲಕ್ಷದಿಂದ ಒಂದೂವರೆ ಕೋಟಿ ಕೊಡಬೇಕಾಗತ್ತೆ. ಅದೇ ಈ ಈ ಥರ ಒಳ್ಳೆ ಮಾರ್ಕ್ಸ್ ತೊಗೊಂಡು ಅವ್ರಿಗೆ ನೀವು ಹೋದರೆ ಮೆಡಿಸಿನ್ಗೆ ಅವ್ರಿಗೆ ಒಂದೂವರೆ ಒಂದರಿಂದ ಒಂದೂವರೆ ಲಕ್ಷದಲ್ಲಿ ಅವರು ನಾಲ್ಕು ವರ್ಷ ಓದ್ಕೊಂಡು ಹೋಗ್ಬೋದು. ಪ್ರತಿ ವರ್ಷ ಒಂದೂವರೆ ಲಕ್ಷ ಥರ ಓದ್ಕೊಂಡು ಹೋಗ್ಬೋದು. ಅದು ಮಕ್ಳಿಗೆ ಬೆನಿಫಿಟ್ ಆಗುತ್ತೆ.